ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್, ಇದೊಂದು ಫೋರ್ಸ್ ತೂಫಾನ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ರೀ ಸರ.
ಹಾಂ, ಏನೈತೆ ರೀ ಮಾಡಲ್ಲ?
ಸರ್, ಅದು 2004 ಮಾಡಲ್ ಐತೆ ನೋಡಿರಿ.
ಓಕೆ ರೀ, ಓನರ್ ರೀ?
ಓನರ್ ಸಿಂಗಲ್ ಓನರ್ ಐತ್ರಿ.
ಓಕೆ ರೀ ಸರ್, ವೈಟ್ ಬೋರ್ಡಾ ಎಲ್ಲೋ ಬೋರ್ಡ್ ರೀ?
ವೈಟ್ ಬೋರ್ಡ್ ಐತ್ರಿ.
ಓಕೆ, ರನ್ನಿಂಗ್ ಎಷ್ಟು ಆಗೈತೆ ರೀ ಅಣ್ಣ ಗಾಡಿ?
ರನ್ನಿಂಗ್ ಒಂದು 2 ಲಕ್ಷ ಮೇಲೆ ಚಿಲ್ಲರೆ ಆಗೈತೆ ರೀ.
ಓಕೆ, ಮೀಟ್ರ್ ಏನಾದರೂ ರನ್ನಿಂಗ್ ಐತ್ರಿ?
ಹಾಂ, ರನ್ನಿಂಗ್ ಐತ್ರಿ.
ಓಕೆ, 2 ಲಕ್ಷ ಚಿಲ್ಲರೆ ಆಗೈತೆ ರೀ?
ಹಾಂ, ಆಗೈತೆ ರೀ.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಐತ್ರಿ, ಫ್ರಂಟ್ದು ಬ್ಯಾಕ್ ಸೈಡು ಸ್ಟಿಕ್?
ನಾಲ್ಕು ರಿಮೋಲ್ಡ್ ಅದಾವೆ ರೀ. ಮುಂದಿನ ಒಂದು 60% ಅದಾವೆ ರೀ, ಹಿಂದಿನ ಒಂದು 20% ಅದಾವೆ ರೀ.
ಹೌದ್ರಾ?
ಹಾಂ ರೀ.
ಓಕೆ, ಮತ್ತು ಇಂಜನ್ ಕಂಡೀಷನ್, ಗಾಡಿ ಬಾಡಿ ಕಂಡೀಷನ್ ಯಾವ ಥರ ಐತ್ರಿ?
ಇಂಜನ್ ಅಂತೂ ಫುಲ್ ಕಂಡೀಷನ್ ಐತ್ರಿ. ಬಾಡಿ ಸ್ವಲ್ಪ ಟಿಂಕ್ರಿಂಗ್ ವರ್ಕ್ ಐತ್ರಿ, ಭಾಳ ಇಲ್ಲ ರೀ, ಸ್ವಲ್ಪ ಟಿಂಕ್ರಿಂಗ್ ವರ್ಕ್ ಐತ್ರಿ.
ಟಿಂಕ್ರಿಂಗ್ ವರ್ಕ್ ಐತ್ರಿ?
ಹಾಂ ರೀ.
ಓಕೆ, ಇಂಜನ್ ಅಂತ ಅಗದಿ ಕಂಡೀಷನ್ ಆಗೈತಲ್ಲ ರೀ?
ಹಾಂ, ಇಂಜನ್ ಅಂತೂ ₹1 ಕೆಲಸ ಇಲ್ಲ, ಫುಲ್ ಕಂಡೀಷನ್ ಐತ್ರಿ.
ಓಕೆ, ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಚಸ್ಸು, ಟಿಂಕ್ರಿಂಗ್ ಕೆಲಸ ಏನು ಐತ್ರಿ?
ಏನೂ ಆಗಿಲ್ಲ ರೀ. ಕಂಪ್ನಿದ್ರೆ ಹೆಂಗೆ ಐತ್ರಲ್ಲ ಹಂಗೆ ಫಿಟ್ಟಿಂಗ್ ಆಗೈತ್ರಿ ಎಲ್ಲ.
ಓಕೆ, ರೀಪೇಂಟ್ ಮಾಡಿಲ್ಲ ರೀ ಸರ್ ಇವಾಗ ವೆಹಿಕಲ್ ನೀವು?
ಇಲ್ಲ ರೀ.
ಹೌದ್ರಾ?
ಇಲ್ಲ ಇಲ್ಲ ರೀ.
ಓಕೆ ರೀ ಸರ್, ಮೈಲೇಜ್ ಏನು ಕೊಡ್ತೈತೆ ರೀ ನಿಮ್ಮ ಕೈಯಾಗ ಇವಾಗ ಪ್ರೆಸೆಂಟ್?
14, 15 ಕೊಡ್ತೈತೆ ರೀ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಇನ್ಸೂರೆನ್ಸ್?
ಇವು ಹಾಂ, ಎಲ್ಲ ಫ್ರೆಶ್ ಮಾಡಿ ಕೊಡ್ತೀವಿ ರೀ. ಫ್ರೆಶ್ ಇದಾವೆ ರೀ, ಫ್ರೆಶ್ ಮಾಡಿ ಕೊಡ್ತೀವಿ ರೀ.
ಫ್ರೆಶ್ ಮಾಡಿಕೊಡ್ತೀರ, ಲ್ಯಾಪ್ಸ್ ಆಗೈತೇನು ರೀ?
ಇಲ್ಲ ರೀ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗೈತೆ ರೀ, ಫ್ರೆಶ್ ಆಗೈತೆ ರೀ.
ಹ್ಞೂ, ಹೌದ್ರಾ?
ಪಾಸಿಂಗು ರನ್ನಿಂಗ್ ಐತ್ರಿ.
ಓಕೆ ರೀ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಿ ಗಾಡಿಗೆ?
ಹಾಂ, ಎಂಪ್ಲಿ ಪೋರ್ ಎಲ್ಲ ಸಿಸ್ಟಮ್ ಅದಾವೆ ರೀ.
ಎಲ್ಲ ಸಿಸ್ಟಮ್ ಐತ್ರಿ, ಸೀಟ್ ಕವರ್ ಆಗಿರ್ಬೋದು, ಡೋರ್ ಗ್ಲಾಸ್ ಆಗಿರ್ಬೋದು, ಎಲ್ಲ ಔಟ್ಲುಕ್?
ಎಲ್ಲ ಅದಾವೆ ರೀ, ಎಲ್ಲ ಅದಾವೆ ರೀ.
ಓಕೆ ರೀ ಸರ್, ಮತ್ತು ಇದಕ್ಕೆ ರೇಟ್ ಏನು ಹೇಳಕತ್ತೀರಿ ಇವಾಗ ನೀವು?
ರೇಟ್ 2.90 ಹೇಳ್ತೇವೆ ರೀ.
2,90,000, ಮಾಡಲ್ಲ 2004 ಮಾಡಲ್ಲ, ಒಂದು ಓನರ್ ತೊಗೊಳೋರು.
ಹಾಂ, ಸಿಂಗಲ್ ಓನರ್ ಐತ್ರಿ, ತೊಗೊಳೋರು ಸೆಕೆಂಡ್ ಓನರ್.
ಓಕೆ, 2.90 ಹೇಳಕತ್ತೀರಿ.
ಹಾಂ, 2.90 ಹೇಳ್ತೇವೆ ರೀ.
ಓಕೆ ಸರ್, ಕೊಡೋ ರೇಟ್ ಏನು ರೀ ನಿಮ್ಮದು?
ಏನಿಲ್ಲ ರೀ, ಒಂದು ₹5,000 ಕಡಿಮೆ ಮುಂದೆ ಬೈಟೆಕ್ ಮೇಲೆ ನಿಮ್ಮ ಯೂಟ್ಯೂಬ್ದಿಂದ ಬಂದ್ರೆ ರೀ.
₹5,000 ಕಡಿಮೆ ಮಾಡ್ತೀರಿ, 2,85,000 ಕೊಡ್ತೀರಿ.
ಹಾಂ, ಕೊಡ್ತೇವೆ ರೀ.
ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಮಾಡಿಕೊಟ್ಟು FC, insurance, CC ಸಮೇತ ಗಾಡಿ ಕೊಡ್ತೀರಿ?
ಹಾಂ, ಎಲ್ಲ ಫ್ರೆಶ್ ಮಾಡಿ CC ತೆಗ್ದು ನಾವು ಕೊಡ್ತೇವೆ ರೀ, ಅವ್ರ ಹೆಸರಲ್ಲೇ ಮಾಡ್ಕೋಬೇಕು ರೀ.
ಓಕೆ ಸರ್, ಇನ್ನೊಂದು ರೇಟ್ ಏನು ರೀ ಸರ್ ನಿಮ್ದು ಕೊಡೋದು? ಯಾಕಂದ್ರೆ 2,90,000 ಹೇಳಿದ್ರೆ ₹5,000 ನೆಗೋಷಿಯೇಬಲ್ ಮಾಡಕತ್ತೀರಿ. ಯಾಕಂದ್ರೆ ಟಯರ್ ಏನೂ ಇಲ್ಲ ನಿಮ್ದು, ಹಿಂದ್ಗಡೆದು ಮುಂದ್ಗಡೆದು ಅಂತ ಹೇಳಿದ್ರಿ 20.
ಮುಂದೆ ನಿಮ್ಮ ಯೂಟ್ಯೂಬ್ದಿಂದ ಬಂದ್ರೆ ಪಾರ್ಟಿ ಮೇಲೆ ಡಿಪೆಂಡ್ ಆಗ್ತೈತೆ ರೀ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ರೀ. ಅದೇನಿಲ್ಲ ರೀ, ಅದೇ ರೇಟ್ ಏನು ಫಿಕ್ಸ್ ಇಲ್ಲ ರೀ.
ಹಾಂ ಹಾಂ ಹಾಂ
ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ರೀ.
ಕಡಿಮೆ ಮಾಡಿಕೊಡ್ತೀರಿ?
ಹಾಂ ರೀ.
ಓಕೆ ಸರ್, ತಮ್ಮ ಲೊಕೇಶನ್ ರೀ?
ಲೊಕೇಶನ್ ಗೋಕಾಕ್ ತಾಲೂಕು ಬಿಲ್ಕುಂದಿ ರೀ.
ಓಕೆ, ಇದೇ ಸರ್ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ಕಾಂಟ್ಯಾಕ್ಟ್ ನಂಬರ್ ರೀ.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ ಸರ್, ಆದಷ್ಟು ಬಂದರೆ.
ಹಾಂ, ಓಕೆ, ಆಯ್ತು ಆಯ್ತು.
ಓಕೆ.